ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಈ ಗುರುವಾರದ ನಿಮ್ಮ ಪೂಜೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ರೆ ಶುಭ ಅನ್ನುವಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತೀನಿ. ನೋಡಿ, ಈ ಗುರುವಾರ ಬಹಳ ವಿಶೇಷವಾದಂತಹ ಗುರುವಾರ. ಏಕೆಂದರೆ ನಿಮಗೀಗ ಆಲ್ರೆಡಿ ಗೊತ್ತಿರುತ್ತೆ, ಗುರುವಾರನೇ ಕಾರ್ತೀಕ ಮಾಸದ ಅಮಾವಾಸ್ಯೆ ಬಂದಿರುವಂತಹದ್ದು. ಈ ಅಮಾವಾಸ್ಯೆಗೆ ಕಾರ್ತಿಕ ಮಾಸ ಕೊನೆ ಆಗುತ್ತೆ. ಅವತ್ತಿನ ದಿವಸ ಬಹಳಷ್ಟು ಶುಭಕರವಾಗಿದ್ದು, ನೀವು ಯಾವುದೇ ವ್ರತಾಚರಣೆಗಳನ್ನು ಮಾಡೋದಕ್ಕೆ ಅನುಷ್ಠಾನ ಮಾಡಿಕೊಂಡ್ರೂ ಕೂಡ ಖಂಡಿತವಾಗಿ ಕೈಗೂಡುತ್ತೆ. ಅಂದರೆ ಯಾವುದೇ ವ್ರತ, ರಾಯರ ವ್ರತ ಮಾಡಬೇಕು ಅಂದ್ಕೊಂಡಿರುವಂಥವರು ಅವತ್ತಿನ ದಿವಸದಿಂದ ಸಂಕಲ್ಪ ಮಾಡಿಕೊಂಡು ನಿಮ್ಮ ವ್ರತವನ್ನು ನೀವು ಪ್ರಾರಂಭ ಮಾಡ್ಕೋಬಹುದು. ಇನ್ನು ಈ ಗುರುವಾರದ ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂಥದ್ದಾದರೆ, ಬೆಳಗ್ಗಿನ ಜಾವ 5 ಗಂಟೆ 10 ನಿಮಿಷದಿಂದ 6 ಗಂಟೆ 18 ನಿಮಿಷದ ತನಕ ಕೂಡ ಶುಭ ಇದೆ. ಈ ಸಮಯದಲ್ಲಿ ನೀವು ರಾಯರ ಮುಂದೆ ದೀಪಗಳನ್ನು ಹಚ್ಚುವಂಥದ್ದನ್ನು ಮಾಡಿ. ಈ ಗುರುವಾರದ ಪೂಜೆ ಕೇಳೋದಕ್ಕಿಂತ ಮೊದಲು ಈ ಹಿಂದೆ ಚತುರ್ದಶಿಯ ಪೂಜೆಯ ಬಗ್ಗೆ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ದಯಮಾಡಿ ನೋಡ್ಕೊಂಡು ಬನ್ನಿ. ಕಾರ್ತಿಕ ಮಾಸದ ಈ ಚತುರ್ದಶಿಯ ದಿವಸ ನಾವು ಸಂಕಲ್ಪಪೂರ್ವಕವಾಗಿ ರಾಯರ ಪೂಜೆಯನ್ನು ಮಾಡಿದ್ರೆ ನಿಮ್ಮ ಏನೇ ಸಂಕಲ್ಪಗಳಿದ್ರೂ ಕೂಡ ರಾಯರು ಮತ್ತು ಶ್ರೀಮನ್ ಮಹಾವಿಷ್ಣು ನೆರವೇರಿಸ್ತಾರೆ. ಅಷ್ಟು ವಿಶೇಷವಾಗಿರುತ್ತೆ ಚತುರ್ದಶಿಯ ದಿವಸ. ಸಂಪೂರ್ಣವಾದಂತಹ ಪೂಜೆ ಅವತ್ತಿನ ದಿವಸ ಮನೆಯಲ್ಲಿ ಹೇಗೆ ಮಾಡಬೇಕು ಅಂದರೆ, ಈಗ ಗುರುವಾರದ ಪೂಜೆ ಅಂತಂದರೆ ಈ ಬಾರಿ ಕೇವಲ ಗುರುವಾರದ ಪೂಜೆ ಅಷ್ಟೇ ಲೆಕ್ಕಕ್ಕೆ ಬರೋದಿಲ್ಲ. ನೀವು ಬುಧವಾರ ಮತ್ತು ಗುರುವಾರ ಎರಡೂ ದಿವಸನೂ ಕೂಡ ರಾಯರಿಗೆ ಬಹಳ ನಿಷ್ಠೆಯಿಂದ ಮನೆಯಲ್ಲಿ ಪೂಜೆಯನ್ನು ನೆರವೇರಿಸಿ ಖಂಡಿತ ಒಳ್ಳೆಯದಾಗುತ್ತೆ.
ಮತ್ತು ನಾಳೆ 365 ಬತ್ತಿ ಸೇವೆಯನ್ನು ಮಾಡುವಂತಹದ್ದನ್ನು ಹೇಳ್ಕೊಟ್ಟಿದ್ದೀನಿ. ಅದನ್ನು ಮನೆಯಲ್ಲಿ ಮಾಡಬಹುದು. ಅಂದರೆ ಈ ಶಿವನಿಗೋಸ್ಕರ ಯಾರು ಮನೆಯಲ್ಲಿ ಇದನ್ನು ಆರಾಧನೆ ಮಾಡ್ತಾರೆ 365 ಬತ್ತಿ ಸೇವೆ, ಅವರು ಮನೆಯಲ್ಲಿ ಹಚ್ಚೋ ಹಾಗಿಲ್ಲ. ನಾವು ಹಚ್ಚುವಂತಹದ್ದು ಶ್ರೀಮನ್ ಮಹಾವಿಷ್ಣುವಿಗೆ. ಹಾಗಾಗಿ ಮನೆಯಲ್ಲಿ ಹಚ್ಚಿದ್ರೂ ಕೂಡ ತೊಂದರೆ ಇಲ್ಲ. ಮನೆಯಲ್ಲಾದರೂ ಹಚ್ಚಿ, ಇಲ್ಲ ಶ್ರೀಮನ್ ಮಹಾವಿಷ್ಣುವಿಗೆ ಸಂಬಂಧಿಸಿದಂತಹ ಯಾವುದೇ ದೇವಸ್ಥಾನದಲ್ಲಿ ಬೇಕಾದರೂ ಹಚ್ಚಿ, ತೊಂದರೆ ಇಲ್ಲ. ಇನ್ನು ಇದು ಕಾರ್ತೀಕದ ಕಡೆ ಗುರುವಾರ ಆದ್ದರಿಂದ ರಾಯರ ಮುಂದೆ 9 ಮಣ್ಣಿನ ದೀಪಗಳನ್ನು ನೀವು ಹಚ್ಚಬೇಕಾಗುತ್ತೆ. ಅಂದರೆ ಕೇವಲ 9 ಮಣ್ಣಿನ ದೀಪಗಳು, ಅದರ ಜೊತೆಯಲ್ಲಿ ಬೆಳ್ಳಿದು ಹಿತ್ತಾಳೆದು ಯಾವುದು ಬೇಡ, ಕನ್ಫ್ಯೂಷನ್ ಮಾಡ್ಕೋಬೇಡಿ. 9 ಮಣ್ಣಿನ ದೀಪಗಳನ್ನು ರಾಯರ ಮುಂದೆ ಹಚ್ಚಿ. ನೀವು ದೇವ್ರ ಮನೆಯಲ್ಲಿ ಬೇರೆ 2 ದೀಪಗಳನ್ನು ಹಚ್ಕೊಳ್ಳಿ. ಶ್ರೀಮನ್ ಮಹಾವಿಷ್ಣುವಿನ ಮುಂದೆ ಕೂಡ ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ನೋಡಿ, ಎಷ್ಟು ವಿವರವಾಗಿ ನಾನು ಗುರುವಾರದ ಪೂಜೆಯನ್ನು ಹೇಳಿಕೊಟ್ರೂ ಕೂಡ ಒಂದಷ್ಟು ತಪ್ಪುಗಳು ನಿಮ್ಮಿಂದ ಆಗ್ತಾನೇ ಇದೆ. ಹೀಗಾಗಿನೇ ಎಲ್ಲೋ ಒಂದು ಕಡೆ ಇನ್ನೂ ನಿಮ್ಮ ಸಂಕಲ್ಪಗಳು ಈಡೇರ್ತಿಲ್ಲ, ಅಥವಾ ಇನ್ನೂ ನೀವು ಅಂದುಕೊಂಡ ಮಟ್ಟಕ್ಕೆ ಯಾಕೆ ಪೂಜೆ ಪುನಸ್ಕಾರಗಳ ಫಲಗಳು ನಿಮಗೆ ದೊರೀತಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ನೀವು ಮಾಡುವಂತಹ ಒಂದಷ್ಟು ಸಣ್ಣ ಪುಟ್ಟ ತಪ್ಪುಗಳು. ಗುರುವಾರ ರಾಯರ ಪೂಜೆ ಮಾಡುವಾಗ ತುಳಸಿ ಪೂಜೆ ಮಾಡ್ದಲೆ, ತುಳಸಿ ಮುಂದೆ ದೀಪ ಹಚ್ಚದಲೆ ರಾಯರ ಪೂಜೆ ಮಾಡಬೇಡಿ. ಖಂಡಿತ ಅದು ನಿಮಗೆ ಶ್ರೇಯಸ್ಸಲ್ಲ. ತುಳಸಿ ಪೂಜೆಗೆ ಮಹತ್ವವನ್ನು ಕೊಟ್ಟು ಅವತ್ತಿನ ದಿವಸ ತುಳಸಿ ಗಿಡದ ಮುಂದೆ ದೀಪ ಮೊದಲು ಹಚ್ಚಿನೇ ದೇವರ ಮನೆಯಲ್ಲಿ ದೀಪ ಹಚ್ಚಿ. ಇನ್ನು ಹೆಣ್ಮಕ್ಳು ಶಾಸ್ತ್ರ ಸಮ್ಮತವಲ್ಲದಂತಹ, ಅಂದರೆ ಗಂಡ್ಮಕ್ಳು ಹಾಕ್ಕೊಳ್ಳುವಂತಹ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ದಯಮಾಡಿ ರಾಯರ ಪೂಜೆನ ಮಾಡ್ಲಿಕ್ಕೆ ಹೋಗಬೇಡಿ. ರಾಯರ ಪೂಜೆಗೆ ಅಂತಾನೆ ಒಂದು ಘನತೆ ಗೌರವವಿದೆ. ಅದನ್ನು ವಿಡಿಯೋಗಳನ್ನು ಬೇರೆ ಮಾಡಿ ಹಾಕ್ತಾರೆ, ಯಾಕೆ ನಿಮ್ಮನ್ನು ನೋಡಿ ಒಂದು 10 ಜನ ಕಲೀಲಿ ಅಂತನಾ. ದಯಮಾಡಿ ಮದುವೆ ಆಗಿರುವಂತಹ ಹೆಣ್ಮಕ್ಳು ಸೀರೆಯಲ್ಲಿ ಪೂಜೆ ಮಾಡಿ, ರಾಯರ ಪೂಜೆ ಖಂಡಿತ ನಿಮಗೂ ಒಳ್ಳೆಯದಾಗುತ್ತೆ. ಇನ್ನು ಮದುವೆ ಆಗಿಲ್ಲ ಅನ್ನುವಂಥವರು ಅವತ್ತಿನ ದಿವಸ ಬಂದರೆ, ವಯಸ್ಸಿಗೆ ಬಂದ ಹೆಣ್ಮಕ್ಳಾದರೆ ಸೀರೆ ಉಟ್ಕೊಳ್ಳಿ, ತಪ್ಪಿಲ್ಲ. ಇಲ್ಲ ಅಂದರೆ ಈ ಲಂಗ ದಾವಣಿ ಹಾಕ್ಕೊಳ್ಳೋ ಥರದ್ದು ಆ ತರಹದ ಬಟ್ಟೆಗಳನ್ನು ಹಾಕ್ಕೊಂಡು ರಾಯರ ಪೂಜೆಯನ್ನು ನೀವು ಮಾಡುವಂತಹದ್ದನ್ನು ಮಾಡಿ. ರಾಯರಿಗೆ ಏನೇ ನೈವೇದ್ಯಕ್ಕಿಟ್ಟರು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಲಿಕ್ಕೆ ಹೋಗಬೇಡಿ. ಮತ್ತು ಪಂಚಾರತಿ ಯಾವಾಗ ಮಾಡಬೇಕು ನೀವು ಅಂತಂದರೆ ನೋಡಿ, ರಾಯರಿಗೆ ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಿ ಆದಮೇಲೆ ರಾಯರಿಗೆ ಪಂಚಾರತಿ ಮಾಡಬೇಕು. ನೈವೇದ್ಯ ಇಡೋದಕ್ಕಿಂತ ಮುಂಚೆ ಪಂಚಾರತಿ ಮಾಡಬೇಡಿ. ಮತ್ತು ಕೆಲವ್ರಿಗೆಲ್ಲ ಇನ್ನೂ ಇಷ್ಟು ಕ್ಲಿಯರಾಗಿ ಹೇಳಿಕೊಟ್ರು ಇನ್ನೂ ಡೌಟ್ ಇದೆ. ನೋಡಿ, ರಾಯರಿಗೆ ನೀವು ಈಗ ದೀಪ ಹಚ್ತೀರಾ, ಧೂಪ ತೋರಿಸ್ತೀರಾ, ಅದಾದಮೇಲೆ ಕುತ್ಕೊಂಡು ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಸ್ತೋತ್ರ ಹೇಳೋದಕ್ಕಿಂತ ಮುಂಚೆ ನೈವೇದ್ಯ ಇಡಬೇಡಿ. ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡಾದಮೇಲೆ ನೀವು ಮೊದಲೇ ನೈವೇದ್ಯವನ್ನು ಕೂಡ ತಯಾರಿ ಮಾಡಿ ಇಟ್ಕೊಂಡಿರಬೇಕು. ಇಟ್ಕೊಂಡಿದ್ದು ಸ್ತೋತ್ರ ಎಲ್ಲ ಹೇಳ್ಕೊಂಡಾದಮೇಲೆ ನೈವೇದ್ಯವನ್ನು ತಂದು ಜೊತೆಯಲ್ಲಿ ಹಣ್ಣುಗಳನ್ನು ಇಟ್ಟು ಸಮರ್ಪಣೆ ಮಾಡಿ. ಏಕೆಂದರೆ ಭಗವಂತನ ಮುಂದೆ ನೈವೇದ್ಯ ಇಟ್ಟು ತುಂಬ ಹೊತ್ತೂ ನಾವು ಬಿಡೋವಂಥದ್ದಲ್ಲ. ಇಟ್ಟು ನೈವೇದ್ಯ ಸಮರ್ಪಣೆ ಮಾಡಿ ಒಂದು 3ರಿಂದ 4 ನಿಮಿಷ ಬಿಟ್ಟು ಮಹಾಮಂಗಳಾರತಿ ಮಾಡಿ ತೆಗೆದುಬಿಟ್ರೆ ಸಾಕಾಗತ್ತೆ.
ಇನ್ನು ರಾಯರ ಫೋಟೋ ಒರೆಸಿ ಗಂಧ ಅಥವಾ ಗೋಪಿಚಂದನವನ್ನು ಇಟ್ಕೊಳ್ಳಿ, ತಪ್ಪದೇ ತುಳಸಿ ಇಟ್ಕೊಳ್ಳಿ. ಈ ಗುರುವಾರ ಬಹಳ ಶುಭವಾಗಿ ಬಂದಿರೋದ್ರಿಂದ ಸ್ವಲ್ಪನಾದರೂ ರಾಯರಿಗೆ ದುಂಡು ಮಲ್ಲಿಗೆಯನ್ನು ಏರಿಸಿ. ರಾಯರ ಆರಾಧನೆಗೂ ಮುನ್ನ ತಪ್ಪದೇ ಶ್ರೀಹರಿಯ ಪೂಜೆ ಮಾಡುವಂಥದ್ದನ್ನು ಮರಿಬೇಡಿ. ಶ್ರೀಹರಿಗೂ ಮತ್ತು ನೀವು ಚತುರ್ದಶಿಯ ದಿವಸ ಒರೆಸ್ಕೊಂಡಿದ್ರು ರಾಯರ ಫೋಟೋ ಮತ್ತು ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಫೋಟೋವನ್ನು ಮತ್ತೆ ಒರೆಸ್ಕೊಂಡು ಗಂಧ ಎಲ್ಲವನ್ನ, ಅಂದರೆ ತುಳಸಿಯನ್ನು ಇಟ್ಕೊಳ್ಳೋ ಅಂತಹದ್ದು, ಹೂವನ್ನು ಇಟ್ಕೊಳ್ಳೋ ಅಂತಹದ್ದು ಎಲ್ಲವನ್ನ ಅವತ್ತು ಕೂಡ ನೀವು ಮಾಡಬೇಕಾಗತ್ತೆ. ಗುರುವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಶಾವಿಗೆ ಪಾಯಸ ಬಹಳ ಶ್ರೇಷ್ಠ. ಗುರುವಾರ ಆದಷ್ಟು ಸ್ವಲ್ಪ ಶಾವಿಗೆ ಪಾಯಸವನ್ನು ಮಾಡಿ ರಾಯರಿಗೂ ಮತ್ತು ಶ್ರೀಮನ್ ಮಹಾವಿಷ್ಣುವಿಗೂ ಸಪ್ರೇಟ್ ನೈವೇದ್ಯ ಇಡಿ. ಸಪ್ರೇಟ್ ಸಪ್ರೇಟ್ ಬಟ್ಲಲ್ಲಿ ಒಂದೇ ನೈವೇದ್ಯವನ್ನು ತೋರಿಸಬೇಡಿ. ಆಮೇಲೆ ಕೆಲವರೆಲ್ಲ ಅಮಾವಾಸ್ಯೆಯ ದಿವಸ ಲಕ್ಷ್ಮೀ ಪೂಜೆ ಮಾಡುವಂತಹದ್ದು ಅಭ್ಯಾಸ ಮಾಡ್ಕೊಂಡಿರ್ತೀರ. ಈ ಅಮಾವಾಸ್ಯೆ ಏನಿದೆ ಅಂದರೆ ಈ ಗುರುವಾರ ಅಮಾವಾಸ್ಯೆ ಬಂದಿದ್ರು ಅವತ್ತು ಲಕ್ಷ್ಮೀ ಪೂಜೆಗೆ ಅಷ್ಟು ಶುಭವಾಗಿ ಈ ಅಮಾವಾಸ್ಯೆ ಬಂದಿಲ್ಲ, ಸ್ವಲ್ಪ ಅಮಾವಾಸ್ಯೆ ಸರಿಯಾಗಿ ಬಂದಿಲ್ಲ ಅಂತಲೇ ಹೇಳಬಹುದು. ಸ್ವಲ್ಪ ಜಾಗರೂಕರಾಗಿರಿ ಹೊರಗಡೆ ಓಡಾಡೋರೆಲ್ಲರೂ ಕೂಡ ಗಾಡಿಗಳಲ್ಲಿ ಮತ್ತೊಂದರಲ್ಲಿ. ನೀವು ಮತ್ತೆ ಯಾವತ್ತು ಅಮಾವಾಸ್ಯೆ ಪೂಜೆ ಮಾಡ್ಕೋಬಹುದು ಅಂತಂದರೆ ಶುಕ್ರವಾರ ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡ್ಕೋಬಹುದು. ಗುರುವಾರ ಆದಷ್ಟು ಹೊಸದಾಗಿ ಕಳಸವನ್ನು ಹೂಡುವಂತಹದ್ದು, ಪೂಜೆಯನ್ನು ಲಕ್ಷ್ಮೀ ಪೂಜೆ ಮಾಡುವಂತಹದ್ದು ಬೇಡ. ಇನ್ನು ತುಳಸಿ ಪೂಜೆ ಮಾಡ್ಕೋತೀರಾ, ದೇವ್ರ ಮನೆಯಲ್ಲಿ ದೀಪ ಹಚ್ಕೊಂಡು ಶ್ರೀಮನ್ ಮಹಾವಿಷ್ಣುವಿನ ಮುಂದೆ ರಾಯರ ಮುಂದೆ ಏಕಕಾಲಕ್ಕೆ ದೀಪವನ್ನು ಹಚ್ಕೊಳ್ಳಿ, ಊದ್ಗಡ್ಡಿಯನ್ನು ಬೆಳಗಿ ಸ್ತೋತ್ರ ಸೇವೆಗಳನ್ನು ಮಾಡಿ. ವಿಷ್ಣು ಸಹಸ್ರನಾಮ ಚತುರ್ದಶಿಯ ದಿವಸ ಓದಿರ್ತೀರಾ, ಹೀಗಾಗಿ ವಿಷ್ಣುವಿನ ಅಷ್ಟೋತ್ತರ ಹೇಳ್ಕೊಳ್ಳಿ, ರಾಯರ ಅಷ್ಟೋತ್ತರ ಹೇಳ್ಕೊಳ್ಳಿ, ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ, ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಇದಾದ ಮೇಲೆ 2 ತುಪ್ಪದ ಬತ್ತಿಯಿಂದ ಆರತಿ ಕೊಡಿ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಸ್ತೋತ್ರ ಸೇವೆ ಆದ ತಕ್ಷಣ 2 ತುಪ್ಪದ ಬತ್ತಿಯಿಂದ ಆರತಿ ಮಾಡಿ. ಇದು ರಾಯರ ಪೂಜೆ ಹೀಗೆ ಮಾಡಬೇಕು ಅಂತ ಹೇಳಿ ಒಂದು ಪ್ರೊಸೀಜರ್ ಇದೆ, ಅದೇ ಪ್ರೊಸೀಜರನ್ನೇ ನಾನು ನಿಮ್ಗೆ ಹೇಳ್ಕೊಡುವಂತಹದ್ದು. ಸ್ತೋತ್ರ ಸೇವೆ ಆದ ತಕ್ಷಣ 2 ತುಪ್ಪದ ಬತ್ತಿಯಿಂದ ಆರತಿ ಮಾಡಿ. ಈ ಸಮಯದಲ್ಲಿ ಎದ್ದು ಹೋಗಿ ಏನು ಹಣ್ಣುಗಳನ್ನ ಜೋಡಿಸ್ತೀರಾ ಅಥವಾ ರಾಯರಿಗೆ ಏನು ನೈವೇದ್ಯ ತಯಾರಿ ಮಾಡಿಟ್ಕೊಂಡಿರ್ತೀರಾ ಅದೆಲ್ಲವನ್ನ ತಂದು ಈಗ ರಾಯರ ಮುಂದೆ ಜೋಡಿಸ್ಕೊಳ್ಳಿ. ಸ್ವಲ್ಪ ಮಡಿ ನೀರನ್ನು ಆ ಎಲ್ಲ ಹಣ್ಣುಗಳ ಮೇಲೆ ನೀವೇನು ನೈವೇದ್ಯ ತಯಾರಿ ಮಾಡಿರ್ತೀರಾ ಅದರ ಮೇಲೆ ಪ್ರೋಕ್ಷಣೆಯನ್ನು ಮಾಡಿಬಿಟ್ಟು ಪಂಚಾರತಿಯನ್ನು ಈಗ ಮಾಡಿ. ಪಂಚಾರತಿ ಅಂದರೆ 5 ಹೂಬತ್ತಿಯನ್ನು ತುಪ್ಪದಲ್ಲಿ ನೆನೆಸಿ ರಾಯರಿಗೆ ಆರತಿ ಮಾಡುವಂತಹದ್ದು. ಇದಾದ ಮೇಲೆ ಮಹಾಮಂಗಳಾರತಿಯನ್ನು ಮಾಡಿಕೊಳ್ಳಿ. ಇದಿಷ್ಟು ಈ ಗುರುವಾರದ ಪೂಜೆ. ಎಲ್ಲರಿಗೂ ಕೂಡ ರಾಯರು ಶುಭವನ್ನು ಉಂಟು ಮಾಡಲಿ. ಎಲ್ರಿಗೂ ನಮಸ್ಕಾರ.